ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದ್ದೀವಿ ಗೀ ರೈಸ್. ಯಾವ ರೀತಿ ಮಾಡ್ತೀವಿ, ಹೇಗೆ ಮಾಡ್ತೀವಿ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಗರಂ ಮಸಾಲೆನ ತೋರ್ಸಲ್ಲ, ಗರಂ ಮಸಾಲೆ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ. ಅಲ್ಲ, ಏನಲ್ಲ, ಯಾವ ರೀತಿನಾರು ಮಾಡ್ಬೋದು. ಈಗ ಪ್ಲೈನ್ ವೈಟ್ ಗೀ ರೈಸ್ಗೆ ನಾವು ಯಾವುದೇ ಪದಾರ್ಥ ಒಂದು ಅಷ್ಟು ಪುಡಿನೂ ಕೂಡ ಹಾಕಲ್ಲ, ಆದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡೋ ರೀತಿಲಿ ತಪ್ಪಾಗ್ಬೋದು ಅಷ್ಟೇ. ಹಾಕುವ ವಿಧಾನಗಳನ್ನ ಕರೆಕ್ಟ್ ಪದಾರ್ಥಗಳು ಹಾಕಿ ಮಾಡಿದ್ರೆ ತುಂಬಾನೇ ಅದ್ಭುತವಾಗಿ ಅಮೋಘವಾಗಿ ಚೆನ್ನಾಗಿ ಬರುತ್ತೆ. ಏನ್ರಿ?
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಗೀ ರೈಸ್ ಮಾಡ್ತಾ ಇದೀವಿ. ಗೀ ರೈಸ್ಗೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಂಡು ಬರೋಣ ಬನ್ನಿ. ಈಗ ನಾವು ಸದ್ಯಕ್ಕೆ ಸುಮಾರು 1.5 ಕೆಜಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ, ಕಡ್ಡಿ ಪೀಸು. ಅದಕ್ಕೆ ಸ್ಪೈಸೀಸು ಚಕ್ಕೆ, ಲವಂಗ ಮತ್ತೆ ಅನಾನಸ್ ಹೂವು, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಕಲ್ಲು ಯೂಸ್ ಮಾಡಿದ್ದೀವಿ. ಆನಂತರ ಸ್ವಲ್ಪ ಕಟ್ ಮಾಡಿ ಮಾಡಿರುವಂಥ ಕಸ್ತೂರಿ, ಸ್ವಲ್ಪ ನೈಟ್ ಬಟಾಣಿ ನೆನೆ ಹಾಕಿದ್ದೀವಿ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು ನೆನೆ ಹಾಕಿ ಈಗ ಅದನ್ನ ಬಸ್ಕೊಂಡಿದ್ದೀವಿ ಕಟ್ ಮಾಡಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದ್ದೀವಿ ಸಿಂಪಲ್ ಆಗಿ ಗೀ ರೈಸ್ ಯಾವ ರೀತಿ ಮಾಡೋದು ಮತ್ತೆ ಗೀ ರೈಸ್ ಯಾವ ರೀತಿ ವೈಟ್ ಬರುತ್ತೆ ಅನ್ನೋದಕ್ಕೆ ಇಲ್ಲಿ ನಾವು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ ಬನ್ನಿ. ಈಗ ನಾವು ಸ್ನೇಹಿತರೆ, ನಾವು ಒಂದು ಪಾತ್ರೆ ತಗೊಂಡಿದ್ದೀವಿ. ಪಾತ್ರೆ ನೀರಿನ ಅಂಶ ಹೋಗುವಷ್ಟು ರೀತಿ ಬಟ್ಟೆ ಒರೆಸ್ಕೊಂಡಿದ್ದೀವಿ. ಆದ ನಂತರ ನಾವು 1 ಲೀಟರ್ ಅಡುಗೆ ಎಣ್ಣೆನ ಇದಕ್ಕೆ ಬಳಸ್ತಾ ಇದ್ದೀವಿ. ನಾವು 1 ಲೀಟರ್ ಅಡುಗೆ ಎಣ್ಣೆನ ಹಾಕ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ನಾವು 1 ಲೀಟರ್ ಎಣ್ಣೆ ಹಾಕಿದ್ವು. ಆ ನಂತರ ಎಣ್ಣೆ ಸ್ವಲ್ಪ ಕಾದಿದೆ. ಆ ನಂತರ ಬಟಾಣಿ ಮತ್ತೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಮಡಿಕೊಂಡಿದ್ದೀವಿ. ನಮ್ಮ ಒಬ್ರು ಸ್ನೇಹಿತರು ಒಂದು ಪ್ರಶ್ನೆ ಕೇಳಿದ್ರು, ಬಟಾಣಿನ ಮುಂದೆಗೆ ಹಾಕಿದ್ರೆ ಬೇಯಲ್ಲ ಅಂತ. ಏನಿಲ್ಲ ಸ್ನೇಹಿತರೆ, ಆ ರೀತಿನೂ ಕೂಡ ಹಾಕ್ಬೋದು. ನಾವು ಅಂದ್ರೆ ನಾವು ಮೆಂತ್ಯ ಸೊಪ್ಪು ಸ್ವಲ್ಪ ಕೈ ಬರೋದ್ರಿಂದ ನಾವು ಇದನ್ನ ಮುಂದೆಗೆ ಹಾಕ್ತೀವಿ. ಮತ್ತೆ ಬಟಾಣಿ ಏನಿಲ್ಲ, ಸ್ವಲ್ಪ ನಾವು ನೀಟಾಗಿ ನೀರ್ ಹಾಕಿದ್ಮೇಲೆ ಚೆನ್ನಾಗಿ ಬೇಯಿಸ್ಕೊಳ್ತೀವಿ. ಅದಕ್ಕೋಸ್ಕರ ನಾವು ಏನ್ ಮಾಡ್ತಾ ಇದೀವಿ, ಮೆಂತ್ಯ ಸೊಪ್ಪು ಬಟಾಣಿನ ಫ್ರೈ ಮಾಡಕ್ಕೆ ಹಾಕಿದೀವಿ. ಇದು ಫ್ರೈ ಆಗ್ತಿದೆ. ಆನಂತರ ಅದಕ್ಕೆ ಸುಮಾರು 1.5 ಕೆಜಿ ಈರುಳ್ಳಿ ಮತ್ತೆ ಚಕ್ಕೆ, ಲವಂಗ, ಅನಾನಸು, ಏಲಕ್ಕಿ ಮತ್ತೆ ಸ್ವಲ್ಪ ಕಲ್ಲು ಯೂಸ್ ಮಾಡ್ತಾ ಇದೀವಿ. ಈಗ ಅದನ್ನು ಕೂಡ ಹಾಕೊಳ್ತಾ ಇದೀವಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಇದೊಂದು 5 ನಿಮಿಷ ಅವಕಾಶ ಕೊಡೋಣ. ನೋಡಿ ಸ್ನೇಹಿತರೆ, ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕೊಳ್ತಾ ಇದೀವಿ, ಒಳ್ಳೆ ಅರೋಮ ಬರಲಿ ಅಂತ. ಅಲ್ಲೇ ಸ್ಪೈಸಸ್ ಹಾಕಿದೀವಿ, ಅಲ್ಲೇ ಅರೋಮ ಬರ್ತಾ ಇದೆ.
ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆದ್ಮೇಲೆ, ಈ ರೀತಿ ಫ್ರೈ ಆದ್ಮೇಲೆ ಜಾಸ್ತಿ ಏನು ಈರುಳ್ಳಿನ ಬ್ರೌನ್ ಕಲರ್ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೈಟ್ ಆಗಿ ಫ್ರೈ ಆದ್ಮೇಲೆ ಬೆಳ್ಳುಳ್ಳಿ ಪೇಸ್ಟ್ ನೋಡ್ಬೋದು ಸ್ನೇಹಿತರೆ. ನಾವು ಇದಕ್ಕೆ ಶುಂಠಿ ಬಳಸಿಲ್ಲ, ಹಸಿಮೆಣಸಿನಕಾಯಿ ಬಳಸಿಲ್ಲ, ಬರೀ ಬೆಳ್ಳುಳ್ಳಿ ಪೇಸ್ಟ್. ಸುಮಾರು ಒಂದು 1/4 ಕೆಜಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಡಿದೀವಿ. ಈಗ ಅದನ್ನ ಹಾಕಿ ಚೆನ್ನಾಗಿ ತಿರ್ಗೋಣ. ಈಗ ಇದಕ್ಕೆ ನಾವು ಒಂದು ಅರ್ಧ ಲೀಟರ್ ಮೊಸರನ್ನ ಆ್ಯಡ್ ಮಾಡ್ತಾ ಇದೀವಿ. ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಸುಮಾರು ನಾವು ಒಂದು 5 ಲೀಟರ್ ಅಕ್ಕಿ ತಗೊಂಡಿದೀವಿ, ಅದಕ್ಕೆ ಒಂದು 5 ಹಿಡಿ ಉಪ್ಪು ಹಾಕ್ತಾ ಇದೀವಿ. 2, 3, 4, 5. ನೋಡಿ ಸ್ನೇಹಿತರೆ, ಇದನ್ನ ನೀಟಾಗಿ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳಿ. ನೀವು ಶುಂಠಿ ಮತ್ತೆ ಹಸಿಮೆಣಸಿನಕಾಯಿ ಏನಾರ ಪೇಸ್ಟ್ ಮಾಡಿ ಹಾಕೋದು ಏನಾಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗ್ಬಿಡುತ್ತೆ. ಗೀ ರೈಸ್ ಅಂತಂದ್ಮೇಲೆ ವೈಟ್ ಆಗಿಲ್ಲ ಅಂತಂದ್ರೆ ಅದು ಗೀ ರೈಸ್ ಲಕ್ಷಣನೇ ಇರಲ್ಲ ಅಂತ ನನ್ನ ಒಂದು ಅನುಭವದ ಮಾತು. ನೋಡಿ, ಒಳ್ಳೆ ಗ್ರೇವಿ ಯಾವ ರೀತಿ ರೆಡಿ ಆಗಿದೆ. ಈ ರೀತಿ ಯಾವುದೇ ಪದಾರ್ಥ ಬಾತ್ ಐಟಮ್ಗಳಲ್ಲಿ ಮಾಡ್ಬೇಕಾದ್ರೆ ನಿಮ್ಗೆ ಈ ತರ ಸೆಮಿ ಗ್ರೇವಿ ಟೈಪ್ ಬಂದು ಸ್ವಲ್ಪ ಆಯಿಲ್ ಬಿಟ್ಟು ಮೇಲ್ಗಡೆ ಕಾಣ್ತು ಅಂತಂದ್ರೆ ತುಂಬಾ ರುಚಿ ಬರುತ್ತೆ. ನಾವು ಇದಕ್ಕೆ ತಡ ಮಾಡದೆ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಬೋಣ. ನೀರು ಆ್ಯಡ್ ಮಾಡ್ತಾ ಇದೀವಿ. ಸುಮಾರು ನಾವು ಒಂದು 9 ಲೀಟರ್, 7 ಲೀಟರ್ ನೀರು ಯೂಸ್ ಮಾಡ್ತೀವಿ. 2 ಲೀಟ್ರು 4, 6 ಲೀಟರ್ ಆಗಿದೆ. ಟೋಟಲ್ 7 ಲೀಟರ್ ನೀರು ಹಾಕಿದೀವಿ ಈಗ. ನೋಡಿ ಸ್ನೇಹಿತರೆ, ಈಗ ಗೀ ರೈಸ್ ವೈಟ್ ಬರ್ಬೇಕು ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಈಗ ನಾವು ನೀರ್ ಹಾಕಿದ್ಮೇಲೆ ಹಾಲ್ ಹಾಕ್ತಾ ಇದೀವಿ, ಯಾಕೆಂತಂದ್ರೆ ಅದು ಕಲರ್ ಚೇಂಜ್ ಆಗ್ಬಾರ್ದು ಯಾವುದೇ ಕಾರಣಕ್ಕೂ. ಈಗ ನಾವು ಸುಮಾರು 7 ಲೀಟರ್ ಅಲ್ಲಿ ನೀರ್ ಹಾಕಿದೀವಿ. ಈಗ ನಾವ್ ಈಗ ಏನ್ ಮಾಡಿದೀವಿ ಅಂತಂದ್ರೆ 1 ಲೀಟರ್ ಹಾಲು ಮತ್ತೆ 1 ಲೀಟರ್ ನೀರ್ನ ಮಿಕ್ಸ್ ಮಾಡಿ ಈಗ ಟೋಟಲ್ ಈಗ ಹಾಕ್ತಾ ಇದೀವಿ. ನೋಡಿ, ಯಾವ ರೀತಿ ವೈಟ್ ಬರುತ್ತೆ ಅಂತ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ನಾವು ಸುಮಾರು ಒಂದು 5 ಕೆಜಿ ರೈಸ್ಗೆ 1 ಲೀಟರ್ ಹಾಲು ಹಾಕ್ತಾ ಇದೀವಿ. ಈಗ ಈ ರೀತಿ ಬಂತು ನೋಡಿ, ನೋಡ್ಬೋದು ನೀವು.
ಆಲ್ರೆಡಿ ವೈಟ್ ಇದೆ ನೋಡಿ. ಅದೇ ಕಲರ್ ಹಾಕಲ್ಲ, ಒಂದು ಮಸಾಲೆ ಹಾಕಲ್ಲ. ಸುಮಾರು ಜನ ಕೇಳ್ತಿದ್ರು ಈ ಗರಂ ಮಸಾಲೆಗಳು ಯಾರು ತೋರ್ಸಲ್ಲ ಅಂದ್ರೆ, ದೊಡ್ಡ ಗರಂ ಮಸಾಲೆ ಮಾಡ್ಬೋದು, ತುಂಬಾ ಟೇಸ್ಟ್ ಬರುತ್ತೆ. ಮಾಡುವ ವಿಧಾನ ಗೊತ್ತಿರ್ಬೇಕಷ್ಟೇ. ಹೇಗಿದ್ರು ಸ್ವಲ್ಪ ನೀರು ಮಳ್ಳಿ ಮತ್ತೆ ಬಟಾಣಿ ಕೂಡ ಬೇಯಲಿ. ಸುಮಾರು ಒಂದ್ ಇದಕ್ಕೆ ಒಂದು 10 ನಿಮಿಷ ಅವಕಾಶ ಕೊಟ್ಬಿಡೋಣ. ಒಂದು 10 ನಿಮಿಷ ನಾವು ಕೂಡ ಬೇರೆ ಕೆಲಸ ಇದೆ, ಅದು ಮಾಡೋಣ. ಈ ಸದ್ಯಕ್ಕೆ ಒಂದು ಸಣ್ಣ ಇಲ್ಲಿ ಬ್ರೇಕ್ ತಗೊಳ್ತೀನಿ. ನೋಡಿ ಸ್ನೇಹಿತರೆ, ಯಾವ ರೀತಿ ನೀರು ಮಳ್ತಿದೆ ನೋಡ್ಬೋದು, ಫುಲ್ ವೈಟ್ ಆಗಿ ಇದೆ. ಈ ಸಮಯದಲ್ಲಿ ನಾವು ಬಟಾಣಿ ಬೆಂದಿದೆಯಾ ಬೇಲಿಲ್ವ ಅನ್ನೋದು ಚೆಕ್ ಮಾಡ್ಕೊಳ್ಬೇಕು ಅಷ್ಟೇ. ಯಾಕೆಂತಂದ್ರೆ ಅವ್ರು ಹೇಳಿದ್ದು ನಿಜ. ಯಾಕಂದ್ರೆ ಒಬ್ರು ನಮ್ಮ ವೀಕ್ಷಕರು ಕಮೆಂಟ್ ಹಾಕಿದ್ದಾರೆ, ಅದು ಬಟಾಣಿ ಬೇಯಲ್ಲ, ನೀವು ಮುಂದಾಗ ಹಾಕೋಕ್ ಹೋಗ್ಬೇಡಿ, ನೀರು ಫ್ರೈ ಆದ್ಮೇಲೆ ಹಾಕಿ ಅಂತ ಹೇಳಿದ್ರು. ಏನಿಲ್ಲ, ನಾವು ಸುಮಾರು ಅಬ್ಸರ್ವೇಷನ್ ಮಾಡಿದೀವಿ. ಏನಿಲ್ಲ, ಸ್ವಲ್ಪ ಇದನ್ನ ನೀಟಾಗಿ ಬಾಯಲ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೇಯ್ತದೆ. ಇಲ್ಲಿ ಒಂದ್ ಸಮಯ ನೀವು ಒಂದ್ 5ರಿಂದ 10 ನಿಮಿಷ ಸಮಯ ಕೊಟ್ಟು ಇಲ್ಲಿ ಚೆಕ್ ಮಾಡ್ಕೊಂಡ್ಬಿಟ್ರೆ ಬಟಾಣಿ ಬೆಂದಿದ್ಯಾ ಬೇಲಿಲ್ವಾ ನೋಡ್ಬೋದು ಸ್ನೇಹಿತರೆ. ಈಗಾಗಲೇ ನಾವು ಒಗ್ಗರಣೆಯಲ್ಲಿ ಬೇಯಿಸಿದೀವಿ, ಇಲ್ಲಿ ಬಾಯಲ್ ಆಗಿದೆ. ನೋಡಿ ಸ್ನೇಹಿತರೆ, ನಾವು ಒಂದು ಬಟಾಣಿ ತಗೊಳ್ತಾ ಇದೀವಿ. ನೋಡಿ ಬೆಂದೋಗಿದೆ, ನೋಡ್ಬೋದು ನೀವು ಯಾವ ರೀತಿ ಬೆಂದಿದೆ ಅನ್ನೋದು ಕೂಡ ತೋರಿಸ್ತಾ ಇದೀವಿ. ನೋಡಿ ಒಂದಿಲ್ಲ ಎರಡು ನೋಡಿ ಯಾವ ರೀತಿ ಬಟಾಣಿ ಬೆಂದೋಗಿದೆ, ಕಳಸೋಗಿದೆ. ಯಾಕಂದ್ರೆ ನಾವು ಕೂಡ ದಮ್ಮಲ್ಲೂ ಕೂಡ ಒಂದು 15ರಿಂದ 20 ನಿಮಿಷ ದಮ್ಮಲ್ಲೂ ಇಡೋದ್ರಿಂದ ಬೆಂದೋಗುತ್ತೆ. ಅದಕ್ಕಾಗಿ ನೀರು ಚೆನ್ನಾಗಿ ಮಳತಲ್ವಾ, ಮಳ್ಳದ ಮೇಲೆ ನಾವು ಈಗ ರೈಸನ್ನ ನೆನೆ ಹಾಕಿ ಮಡಗಿದೀವಿ ನಾವು. ಯಾಕಂದ್ರೆ ನಾವು ರೈಸನ್ನ ನೆನೆ ಹಾಕಿ ಮಡಗಿದೀವಿ, ಯಾಕಂದ್ರೆ ರೈಸು ಫಿನಿಶಿಂಗ್ ಚೆನ್ನಾಗಿ ಬರ್ಬೇಕು ನನಗೆ. ಇಲ್ಲ ಅಂತಂದ್ರೆ ದಪ್ಪ ಆಯ್ತು ಅಂದ್ರೆ ನನ್ಗೆ ಅದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಈಗ ನಾವು ಅದನ್ನ ತರೋಣ ರೈಸು. ನೋಡಿ ಸ್ನೇಹಿತರೆ, ನೀರು ಆಲ್ರೆಡಿ ಚೆನ್ನಾಗಿ ಮಳ್ಳಿದೆ. ನೋಡಿ, ನಾವು ಆಲ್ರೆಡಿ ರೈಸ್ ತೊಳೆದು ನೆನೆ ಹಾಕಿದಂತ ರೈಸ್ನ ಈಗ ಹಾಕ್ತಾ ಇದೀವಿ. ನಾವ್ ಏನಕ್ಕೆ ರೈಸ್ ತೊಳೆದು ನೆನೆ ಹಾಕಿ ಮಡಗಿರ್ತೀವಿ ಅಂತಂದ್ರೆ ರೈಸ್ ಫಿನಿಶಿಂಗ್ ಬರುತ್ತೆ, ಮತ್ತೆ ರೈಸ್ ತುಂಬಾ ದಪ್ಪ ಆಗಲ್ಲ, ನೋಡಕ್ಕೇನೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಳ್ಳೆ ವೈಟ್. ನಾನಂತೂ ವೈಟ್ ಇಲ್ಲ, ನಾನು ಮಾಡೋ ರೈಸ್ ಅಂತೂ ಗೀ ರೈಸ್ ತುಂಬಾ ವೈಟ್ ಬರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಮಾಡ್ಲಿ, ರೆಡಿ ಆಗುತ್ತೆ. ನೋಡಿ ಸ್ನೇಹಿತರ, ಅಕ್ಕಿನ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಮರ್ಕೊಳಕ್ಕಂತೂ ಹೋಗ್ಬೇಡಿ. ನೋಡಿ, ಈ ರೀತಿ ತಳ ಹಿಡಿದಿದ್ದಾಗೆ ಮಾಡಿ. ನೆನೆ ಹಾಕಿದ ಅಂತ ಹಾಕಿದಂತ ಅಕ್ಕಿ ಯಾವುದೇ ಕಾರಣಕ್ಕೂ ತಳ ಹಿಡಿಯಲ್ಲ. ಆದ್ರೂ ಕೂಡ ನೀವು ಮರೆಯಕ್ಕಂತೂ ಹೋಗ್ಬೇಡಿ. ಆದಷ್ಟು ಅಡುಗೆ ಮಾಡ್ಬೇಕಾದ್ರೆ ಒಲೆ ಮುಂದೆ ನಿಂತೆ ಅಡುಗೆ ಮಾಡಿ, ಬೇರೆ ಲಿಗನ ಕೊಡಕ್ ಹೋಗ್ಬೇಡಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಅಂತಂದ್ರೆ ಗೀ ರೈಸು ಎನಿ ಒಂದ್ ಕರಿ, ಅದಕ್ಕೆ ವೆಜ್ ಕರಿ ಇಂದ ಹಿಡಿದು ನಾನ್ ವೆಜ್ ಕರಿ ಇಂದ ಹಿಡಿದು ನಾಟಿ ಕೋಳಿ ಸಾರಿಂದ ಹಿಡಿದು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನಮ್ದು ಬಜೆಟ್ ಫ್ರೆಂಡ್ಲಿ ಹೋಟ್ಲ್ ಆಗಿರೋದ್ರಿಂದ ನಾವು ಸ್ವಲ್ಪ ಚಟ್ನಿ ಮೊಸರು ಜಾಸ್ತಿ ಕೊಡೋದು. ಎಕ್ಸ್ಪೆಕ್ಟೇಷನ್ ಯಾವ್ದು ಜಾಸ್ತಿ ಇಟ್ಕೋಬೇಡಿ ನಮ್ಮ ಹೋಟೆಲ್, ಯಾಕೆಂದ್ರೆ ಪ್ರತಿಯೊಂದು ನಾವು ಲೆಕ್ಕಾಚಾರ ಇಟ್ಕೊಂಡು ನಾವು ಹೋಟ್ಲು ನಡೆಸ್ತಾ ಇರೋದು. ನೋಡಿ ಸ್ನೇಹಿತರೆ, ನೀವು ಮಾತು ಅನ್ನ ಯಾವಾಗ ಅರಳೋಕೆ ಶುರುವಾಗುತ್ತೆ, ಅರಳುವಿಕೆ ಯಾವಾಗ ಶುರುವಾಗುತ್ತೆ, ಅವಾಗ ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೊಂತ ಹೋಗಿ. ನೋಡಿ ಎಷ್ಟು ಅದ್ಭುತವಾಗಿ ಮೂಡ್ ಬರ್ತಿದೆ ಅಂತಂದ್ರೆ ಅರಮನು ಕೂಡ ಅಷ್ಟೇ ಒಳ್ಳೆ ಸ್ವಾಹ. ಗಮನ ಇಲ್ಲಿಂದ ತಗೊಬಿಡಿ. ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಈ ಸಮಯದಲ್ಲಿ ರುಚಿನ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಪಕ್ಕಾ ಕರೆಕ್ಟಾಗಿದೆ. ನೀವು ಇದಕ್ ಬೇಕಾದ್ರೆ ಜೀರಾ ಸಾಂಬಾರ್ ರೈಸ್ ಅಂತ ಬರುತ್ತೆ, ಅದು ಪರ್ ಕೆಜಿನೇ 120 ರೂಪಾಯಿ ಇರುತ್ತೆ. ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದು ಹಾಕೊಳ್ಬೋದು. ಮತ್ತೆ ಬಾಸುಮತಿ ರೈಸ್ ಇದೆ, ಅದು ಕೂಡ ಹಾಕ್ಬೋದು, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಪ್ಪ ಬೇಕಾದ್ರೆ ತುಪ್ಪನ ಈ ಸಮಯದಲ್ಲಿ ಹಾಕೊಳ್ಳಿ, ಗೀ ರೈಸ್ ಅಲ್ವಾ, ತುಪ್ಪ ಹಾಕೊಳ್ಳಿ. ಈಗ ನಾವು ಫ್ಲೇಮ್ನ ಆಫ್ ಮಾಡಿದ್ದೀವಿ, ದಮ್ ಕಟ್ಟೋಣ. ನೀರೆಲ್ಲ ಪರ್ಫೆಕ್ಟ್ ಆಗಿ ಸಾಕಾಗುತ್ತೆ. ಈಗ ಯಾವ ರೀತಿ ದಮ್ ಕಟ್ತೀವಿ ಅನ್ನೋದು ತೋರ್ಸೋಣ ಬನ್ನಿ. ನೋಡಿ ಸ್ನೇಹಿತರೆ, ನಾವೀಗ ಇದನ್ನ ದಮ್ ಕಟ್ತೀವಿ. ಈ ಸಮಯದಲ್ಲಿ ಬೇಕಾದ್ರೆ ನಿಮ್ಗೆ ಮೇಲ್ಗಡೆ ತುಪ್ಪ, ಎಣ್ಣೆ, ಎನಿ ಒಂದ್ ಏನ್ ಬೇಕಾದ್ರೂ ಹಾಕೊಳ್ಳಿ. ನಮ್ಗೆ ನಾವು ಬಜೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ನಾವು ಸ್ವಲ್ಪ ಎಣ್ಣೆನೇ ಹಾಕ್ತಾ ಇದೀವಿ ಮೇಲ್ಗಡೆ. ಸ್ವಲ್ಪ ಲೈಟ್ ಆಗಿ ಮೇಲ್ಗಡೆ ರಫ್ ಬರೋದು ಬೇಡ, ಸಾಫ್ಟ್ನೆಸ್ ಇರ್ಲಿ ಅಂತ. ನಂತರ ನಾವು ಅದಕ್ಕೆ ದಮ್ ಕಟ್ಟೋಣ. ಆಲೆ ನಾವು ಫ್ಲೇಮ್ನ ಆಫ್ ಮಾಡ್ಬಿಟ್ಟಿದ್ದು. ಈಗ ಮತ್ತೆ ಒಂದು ಅರ್ಧ ಗಂಟೆಯಿಂದ ಕಾಲ್ ಗಂಟೆ ಇದಕ್ಕೆ ಅವಕಾಶ ಕೊಟ್ಬಿಟ್ಟು ಫ್ಲೇಮ್ನ ಮತ್ತೆ ಹಸೋಣ.
ನೋಡಿ ಸ್ನೇಹಿತರೆ, ಈಗ ನಾವು ಇದನ್ನ ದಮ್ ಕಟ್ಟಿದೀವಿ. ಸುಮಾರು ಒಂದು 20 ನಿಮಿಷದಿಂದ ಒಂದು 20ರಿಂದ ಒಂದು ಅರ್ಧ ಗಂಟೆ ನಾವು ಇದನ್ನ ಬಿಟ್ಬಿಡ್ತೀವಿ. ಇದೇ ರೀತಿ ದಮ್ ಆದ್ಮೇಲೆ ಮತ್ತೆ ಸಿಗ್ತೀನಿ.
ಸ್ನೇಹಿತರೆ, ನಾವು ಈಗ ಆಲ್ರೆಡಿ ದಮ್ ಕಟ್ಟಿ ನಮ್ಮ ಪ್ಲೈನ್ ಗೀ ರೈಸ್ ರೆಡಿ ಇದೆ. ಯಾವ ರೀತಿ ವೈಟ್ ಇದೆ ಮತ್ತೆ ಯಾವ ರೀತಿ ಕಲರ್ ಬಂದಿದೆ, ಯಾವ ರೀತಿ ದಮ್ಮಲ್ಲಿ ಕೂಡ ಯಾವ ರೀತಿ ಉಡಿಯ ಇದೆ ಅನ್ನೋದು ವಿಡಿಯೋ ತೋರಿಸ್ತೀವಿ ನೋಡಿ. ಎಷ್ಟೋ ಜನಗಳಿಗೆ ಗೊತ್ತೇ ಆಗಲ್ಲ ಇದು ರೀತಿ ವೈಟ್ ರೈಸ್. ನೋಡಿ ನೋಡ್ರಿ, ದಮ್ಮಲ್ಲಿ ಕೂಡ ಯಾವ ರೀತಿ ತುಂಬಾ ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು ಇದ. ನೋಡಿ ಸ್ನೇಹಿತರೆ, ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಗರಂ ಮಸಾಲೆನ ತೋರ್ಸಲ್ಲ, ಗರಂ ಮಸಾಲೆ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ. ಅಲ್ಲ, ಏನಲ್ಲ, ಯಾವ ರೀತಿನಾರು ಮಾಡ್ಬೋದು. ಈಗ ಪ್ಲೈನ್ ವೈಟ್ ಗೀ ರೈಸ್ಗೆ ನಾವ್ ಯಾವುದೇ ಪದಾರ್ಥ ಒಂದು ಅಷ್ಟು ಪುಡಿನೂ ಕೂಡ ಹಾಕಲ್ಲ, ಆದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡೋ ರೀತಿಲಿ ತಪ್ಪಾಗ್ಬೋದು ಅಷ್ಟೇ. ಹಾಕುವ ವಿಧಾನಗಳನ್ನ ಕರೆಕ್ಟ್ ಪದಾರ್ಥಗಳು ಹಾಕಿ ಮಾಡಿದ್ರೆ ತುಂಬಾನೇ ಅದ್ಭುತವಾಗಿ ಅಮೋಘವಾಗಿ ಚೆನ್ನಾಗಿ ಬರುತ್ತೆ. ಏನ್ರಿ ಗರಂ ಮಸಾಲೆ ಹಾಕಿಲ್ಲ, ಏನ್ ಹಾಕಿಲ್ಲ ನೋಡ್ರಿ, ವೈಟ್ ಗೀ ರೈಸ್ ತಿನ್ನಲು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬಾನೇ ಚೆನ್ನಾಗಿರುತ್ತೆ. ನಾವ್ ಹೇಳೋದೇನಂತಂದ್ರೆ ಅಡಿಗೆನ ಪ್ರೀತಿಯಿಂದ ಮಾಡಿ, ಅದಕ್ಕೆ ಕೊಡಬೇಕಾದಂತ ಸಮಯ ಕೊಟ್ಟು ನೀವು ಅಡಿಗೆ ಮಾಡಲ್ಲೇ ತುಂಬಾನೇ ಅದ್ಭುತವಾಗಿ ಅಮೋಘವಾಗಿ ಅಡಿಗೆ ಮೂಡ್ ಬರುತ್ತೆ. ನಾವ್ ಹೇಳ್ತಾ ಇದೀವಿ, ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದೀವಿ, ಏನಂತಂದ್ರೆ ನೀವು ಯಾರೇ ಬಗ್ಗೆ ಯಾರು ಚಿಂತೆ ಮಾಡಕ್ ಹೋಗ್ಬೇಡಿ. ಇವತ್ತು ಯಾರು ಯಾರು ಶಾಶ್ವತ ಏನಲ್ಲ. ಆದ್ರೆ ಅಡಿಗೆನ ತುಂಬಾ ಅಚ್ಚುಕಟ್ಟಾಗಿ ಮಾಡಿ. ನಾವು ಕೊರೋನಾ ಸಮಯದಲ್ಲಿ ಅಡಿಗೆ ಹೋಟೆಲ್ ಓಪನ್ ಮಾಡಿದೀವಿ. ಸತತ 4 ವರ್ಷ ಸಕ್ಸಸ್ ಆಗಿ ನಮ್ಮ ಹೋಟ್ಲ ಸಕ್ಸಸ್ ಮಾಡ್ಕೊಂಡ್ ಬಂದಿದ್ವಿ. ನಾವ್ ಏನಂತಂದ್ರೆ ಈಗ ನಾವು ವಿಡಿಯೋ ಮಾಡಿ ಹಾಕ್ತಿರೋ ಸಂದರ್ಭ ಅಂತಂದ್ರೆ ನನ್ನಾಗೆ ಹೋಟ್ಲಲ್ಲಿ ಮಾಡ್ಕೊಂಡಿರೋರು ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಬಜೆಟ್ ಫ್ರೆಂಡ್ಲಿ ಹೋಟೆಲ್ ಅನ್ನು ಮಾಡ್ತಾ ಇರೋದು ಸ್ನೇಹಿತರೆ. ನಮ್ಮ ಹೋಟ್ಲಲ್ಲಿ ನಾವು ಯಾವ್ದೇ ಗೀ ರೈಸ್ ಆಗ್ಲಿ ಮಟನ್ ಕುರ್ಮಾ ಆಗ್ಲಿ ಏನು ಕೊಡಲ್ಲ. ನಾವು ಗೀ ರೈಸ್ ಕೂಡ ಕೊಡುವುದೇ ಚಟ್ನಿ ಮತ್ತೆ ಮೊಸರು ಬಜ್ಜಿ ಎರಡೇ ಪದಾರ್ಥ ಕೊಡೋದು. ಆದ್ರೂ ಕೂಡ ಕಸ್ಟಮರ್ ಪ್ರತಿ ಬುಧವಾರ ನಮ್ಮ ಅಂಗಡಿಲಿ ಗೀ ರೈಸ್ ಸಿಗುತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ಹೋಟೆಲ್ ಹುಡಿಕೊಂಡ್ ಬಂದು ತಿಂತಾರೆ. ಹೇಳ್ತಾ ಇದೀನಲ್ವಾ, ಈ ರೀತಿ ಇಷ್ಟಪಟ್ಟು ಮಾಡಿ ತುಂಬಾ ಚೆನ್ನಾಗಿ ಬಂದಿದೆ. ನಾವ್ ಯಾವ್ದೇ ತುಪ್ಪ ಆಗ್ಲಿ ಯಾವ್ದೇ ಬಾಸ್ಮತಿ ರೈಸ್ ಜೀರಾ ಸಾಂಬಾರ್ ರೈಸ್ ಯೂಸ್ ಮಾಡಿಲ್ಲ. ನಾನು ಪ್ರತಿ ಕೆಜಿಗೆ 120 ರೂಪಾಯಿ ಕೊಟ್ಟು ಅಕ್ಕಿನೂ ತಗೊಬರ್ತೀನಿ, ಆ ಅಕ್ಕಿನೂ ಹಾಕಿ ಮಾಡ್ತೀನಿ. ಆದ್ರೆ ನಮ್ಮ ಹೋಟ್ಲಲ್ಲಿ ಯಾವ ರೀತಿ ಸಿಂಪಲ್ ಆಗಿ ಮಾಡ್ತೀವಿ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದೀವಿ. ಈ ವಿಡಿಯೋ ಏನಾದ್ರು ಇಷ್ಟ ಆದಲ್ಲಿ like and comment and subscribe ಮಾಡ್ಕೊಳ್ಳಿ. ಸದ್ಯಕ್ಕೆ ನಾವು ಹೋಗಿ ಬರ್ತೀವಿ, ಮತ್ತೆ ಸಿಗ್ತೀವಿ. ಸದ್ಯಕ್ಕೆ ಟಾಟಾ ಬೈ ಫಾರ್ ಫ್ರೆಂಡ್ಸ್, ಮತ್ತೊಮ್ಮೆ ಸಿಗೋಣ.